ಈ ಸೆಕ್ಷನ್ನಲ್ಲಿ ನಾವು Python ಯಾಕೆ ಕಲಿಬೇಕು ಅಂತ ನೋಡುವ. ಅಂದರೆ 2020ಯಲ್ಲಿ ಯಾಕೆ Python ನ ಮಹತ್ವ ಅಷ್ಟು ಜಾಸ್ತಿ ಆಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ. So first thing, jobs. So number of job opportunities ನಿಮ್ಮ Python ಫ್ಯಾಮಿಲಿಯಲ್ಲಿ ತುಂಬ ಜಾಸ್ತಿ ಆಗಿದೆ. ಅಂದರೆ ನೀವು Python ಕಲಿತ್ರೆ ಅದರ ಅಪ್ಲಿಕೇಶನ್ಸ್ ಬೇರೆ ಬೇರೆ ಮಲ್ಟಿಪಲ್ ಫೀಲ್ಡ್ಸಲ್ಲಿದೆ. ಸಿನ್ಸ್ it impacts business ಅಲ್ಲ, ನೀವು ಬಿಸ್ನೆಸ್ಸಲ್ಲಿ ಇಂಪ್ಯಾಕ್ಟ್ ಆಗೋದ್ರಿಂದ not just tech companies, tech companies ಅಂದರೆ ಗೂಗಲ್, ಫೇಸ್ಬುಕ್ ಅಂತಹ ದೊಡ್ಡ ಕಂಪನೀಸನ್ನು ಬಿಟ್ಟು ಇವನ್ ಬೇರೆ ಫೀಲ್ಡ್ಸ್ ಅಂದರೆ ಬ್ಯಾಂಕಿಂಗ್ ಮತ್ತು ಇನ್ಶೂರೆನ್ಸಲ್ಲಿ, ಮ್ಯಾನುಫ್ಯಾಕ್ಚರಿಂಗಲ್ಲಿ, ಇವನ್ ನೀವು ಕೋರ್ ಇಂಜಿನಿಯರಿಂಗ್ ಅಂದರೆ ನಿಮ್ಮ ನಾನ್ ಕಂಪ್ಯೂಟರ್ ಸೈನ್ಸ್, IT ಇದರಲ್ಲೂ ಇನ್ನು Python ಅಪ್ಲಿಕೇಶನ್ ತುಂಬ ಜಾಸ್ತಿ ಆಗಿದೆ. ನೀವು ಆ್ಯಕ್ಚುಲಿ ಯಾವುದೇ ಸ್ಟಡಿ ತೆಗೆದು ನೋಡಿದರೂ ನೀವು ಅದರಲ್ಲಿ there is a shortage of people with skills. ಅಂದರೆ ನೀವು ಡೇಟಾ ಸೈನ್ಸ್ ಇರ್ಬೋದು, ಮೆಷಿನ್ ಲರ್ನಿಂಗ್ ಇರ್ಬೋದು, ಯಾವುದೇ ಎಮರ್ಜಿಂಗ್ ಟೆಕ್ನಾಲಜಿ ನೋಡಿದರೂ ಈ Python ಮತ್ತು ಅದರ ಫ್ಯಾಮಿಲಿಯ ಸ್ಕಿಲ್ಸ್ ಇರೋದು ತುಂಬ ಜನರು, ಅವೈಲೇಬಲ್ ಜನರು ತುಂಬ ಕಡಿಮೆ ಇದ್ದಾರೆ. ಅದಕ್ಕಾಗಿ the number of job opportunities in this field is very high. Next step, salary. Okay, so ಸ್ಯಾಲ್ರಿನೂ ನೀವು ಈ Python ರಿಲೇಟೆಡ್ ಜಾಬ್ಸಲ್ಲಿ ತುಂಬ ಜಾಸ್ತಿ ಆಗಿರ್ತದೆ. ತುಂಬ ಜಾಸ್ತಿ ಅಂದರೆ ನಿಮ್ಮ ಎವರೇಜ್ ಸ್ಯಾಲ್ರಿಗಿಂತ ನಿಮಗೆ ಜಾಸ್ತಿನೇ ಸಿಗ್ತದೆ. So that is the second important thing. ಮೂರನೇದು learning curve. So learning curve ಅಂದರೆ ನೀವು Python ನ್ನು ಕಲೀಲಿಕ್ಕೆ ನೀವು ಹಾಕುವ ಎಫರ್ಟ್ ತುಂಬ ಕಡಿಮೆ. ನೀವು ಬೇರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ಗೆ ಕಂಪೇರ್ ಮಾಡಿದರೆ, ಮೇ ಬಿ ಜಾವಾನೋ ಸಿ ಅಥವಾ C++ ನೀವು ಆಲ್ರೆಡಿ ಕಲೀಲಿಕ್ಕೆ ಟ್ರೈ ಮಾಡಿದರೆ ನಿಮ್ಗೆ ಗೊತ್ತಿರ್ತದೆ. ನಿಮಗೆ Python ಕಲಿಯೋದು the effort you need to put is very less. ಅಂದರೆ ನಿಮಗೆ ಬೇಗ ಅರ್ಥ ಆಗ್ತದೆ, ನಮ್ಮ ಕೋಡ್ ಲೈನ್ಸ್ ಬರೆಯೋದು ಕಡಿಮೆ. ನಿಮಗೆ ಮೇಯ್ನ್ ಫೋಕಸ್ ಏನಿರ್ತದೆ ಅಂದರೆ ಲಾಜಿಕ್ ಅಷ್ಟೇ ಹಾಕೋದು. ಅಂದರೆ ನಾವು ಏನು ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ ಅದರ ಮೇಲೆ ಫೋಕಸ್ ಇರ್ತದೆ, ಬಿಟ್ಟರೆ ಆ ಲ್ಯಾಂಗ್ವೇಜ್ ಏನು ಕಲಿಬೇಕು ಅನ್ನುವ ಕಷ್ಟ ಕಡಿಮೆ ಇರ್ತದೆ. So that is the important part for Python. So next thing, community. So ಒಂದು ನೀವು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಯುವಾಗ ನಿಮಗೆ ತುಂಬ ಎರರ್ಸ್ ಬರ್ತಾ ಇರ್ತದೆ ಅಥವಾ ಇಶ್ಯೂಸ್ ಬರ್ತಾ ಇರ್ತದೆ. ಆವಾಗ ನಿಮಗೆ ನೀವು ಮೋಸ್ಟ್ಲಿ ಒಬ್ಬರೇ ಕಲಿತಾ ಇದ್ದರೆ ನಿಮಗೆ ಹೆಲ್ಪ್ ಬೇಕಾಗ್ತದೆ. ಸೊ ಆ ಹೆಲ್ಪ್ ನಿಮಗೆ ಆನ್ಲೈನೇ ಸಿಕ್ಬಿಡ್ತದೆ. ಸೊ ಆ ಕಮ್ಯುನಿಟಿ ತುಂಬ ಜಾಸ್ತಿ ಅಥವಾ ತುಂಬ ಜನ ಅದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಮೇಲೆ ಕೆಲಸ ಮಾಡುವಾಗ ನಿಮಗೆ ಆ ಹೆಲ್ಪ್ ಬೇಗ ಸಿಕ್ಬಿಡ್ತದೆ. ಈಗ ನೀವು ಸ್ಟ್ಯಾಕ್ ಓವರ್ಫ್ಲೋ ಅಂತ ವೆಬ್ಸೈಟಲ್ಲಿ ನಿಮಗೆ ಏನೋ ಎರರ್ ಬಂದಿದೆ ಅಂತ ನೀವು ಗೂಗಲ್ ಮಾಡಿದರೂ ನಾರ್ಮಲಿ ಸ್ಟ್ಯಾಕ್ ಓವರ್ಫ್ಲೋಗೆ ಕರ್ಕೊಂಡು ಹೋಗ್ತದೆ. ಸೊ ಈ website, this is a developer community. ಇಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಹಾಕಿದರೆ, ಇಲ್ಲಿ ಆಸ್ಕ್ ಕ್ವಶನ್ ಅಂತ ಕೊಟ್ಟರೆ, ಹೀಗೆ ತುಂಬ ಜನ ಹಾಕಿದ್ದಾರೆ, ಯಾರೋ ಒಬ್ಬರು some part of the world will come and answer. ಅಂದರೆ ನಿಮ್ಮ ಕ್ವಶನಿಗೆ ಆನ್ಸರನ್ನು ಕೊಡ್ತಾರೆ. ನಿಮಗೆ ಯಾರು ಗೊತ್ತೇ ಇರೋದಿಲ್ಲ, ಅವರು ಬಂದು ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹೇಳ್ತಾರೆ.
ಮೋಸ್ಟ್ ಆಫ್ the times ಯಾರಿಗಾದರೂ ಅದು Python ಲ್ಯಾಂಗ್ವೇಜ್ ಎಷ್ಟು ಹಳೆಯತ್ತಂದರೆ ಯಾರಿಗಾದರೂ ಇಂಥ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಬಂದೇ ಇರ್ತದೆ. ಅದಕ್ಕೋಸ್ಕರ ನಿಮಗೆ ಈ Python ಕಮ್ಯುನಿಟಿ ದೊಡ್ಡದಾಗಿರೋದ್ರಿಂದ ನಿಮಗೆ ಈಸಿಲಿ ನಿಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಬೋದು ಆದಷ್ಟು ಬೇಗ. So that is one advantage. Second, Python community advantage ಏನಂದರೆ ಲೈಬ್ರರೀಸ್. ಸೊ ಏನಾಗ್ತದಂದರೆ, ನೀವು ಏನೋ ಪ್ರಾಬ್ಲಮ್ ಒಂದು ಸಾಲ್ವ್ ಮಾಡ್ತಾ ಇರ್ತೀರಿ, ಯಾವುದೋ ಒಂದು ಆಟೋಮೇಷನ್ ಕೋಡ್ ಬರಿತಾ ಇರ್ತೀರಿ. ಸೊ ಈ ಅವೈಲೇಬಲ್ ಲೈಬ್ರರೀಸ್ ಅಂದರೆ ಯಾರೋ ಬೇರೆ ಡೆವಲಪರ್ಸ್ ಆಲ್ರೆಡಿ ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡಿರ್ತಾರೆ. ಸೊ ಆ ಕೋಡನ್ನು ನೀವು ನಿಮ್ಮ ಕೋಡಿಗೆ ಇಂಪೋರ್ಟ್ ಮಾಡಿಬಿಟ್ಟು ನೀವು ಯೂಸ್ ಮಾಡ್ಬೋದು. ಸೊ ಅದಕ್ಕೆ ನಿಮ್ಮ Python ಕಮ್ಯುನಿಟಿ ಅಥವಾ ಎನಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಮ್ಯುನಿಟಿಯನ್ನು ನೋಡೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಅಂದರೆ ನೀವು ಒಂದು ಸಣ್ಣ ಪ್ರಾಬ್ಲಮ್, ಸೇ ಒಂದು ಡೇಟಾವನ್ನು ಅನಲೈಸ್ ಮಾಡ್ತಾ ಇದ್ದೀರಿ, ಅದಕ್ಕೆ ಒಂದು ಲಾಜಿಕ್ ಬರಿಬೇಕು. ನೀವು ಫಸ್ಟ್ ಥಿಂಗ್ ಏನು ಮಾಡ್ತೀರಿ ಅಂದರೆ, ಓಕೆ, ಈ ಪ್ರಾಬ್ಲಮನ್ನು ಯಾರು ಆಲ್ರೆಡಿ ಸಾಲ್ವ್ ಮಾಡಿದಾರಾ ಅಂತ ಚೆಕ್ ಮಾಡ್ತೀರಿ. ಓಕೆ, ಅದನ್ನು ಯಾರು ಸಾಲ್ವ್ ಮಾಡಿದರೆ ಅದು ಅವೈಲೇಬಲ್ ಲೈಬ್ರರೀಸ್ ಆಗಿ ಬಂದಿರ್ತದೆ. ಸೊ ನಿಮ್ಮ ಮೆಷಿನ್ ಲರ್ನಿಂಗ್ AIಯಲ್ಲಿ ಅಥವಾ ಎನಿ ಡೇಟಾವನ್ನು ನೀವು ವರ್ಕ್ ಮಾಡ್ತಾ ಇದ್ದರೆ ಆಲ್ರೆಡಿ ಅದಕ್ಕಾಗಿ Python as a programming language famous. ಅಂದರೆ ಆಲ್ರೆಡಿ ಲೈಬ್ರರೀಸ್ ಅವೈಲೇಬಲ್ ಇದೆ, ನಿಮಗೆ ಜಸ್ಟ್ ಅದನ್ನು ಇಂಪೋರ್ಟ್ ಮಾಡಿಬಿಟ್ಟು, ಅಂದರೆ ಅದನ್ನು ತಗೊಂಡು ಯೂಸ್ ಮಾಡಲಿಕ್ಕೆ ಗೊತ್ತಿರಬೇಕು. So that is about Python community, okay.